आप देख रहे हैं Alert India Crime News.
ಬೆಳಗಾವಿ ಜಿಲ್ಲೆಯ ಕುಡಚಿ ನಗರದ ಮದ್ಯದ ಅಂಗಡಿ ಹೆಸರು Preethi wines, licence number D C B G M I M L R B G C L two five two zero one six one seven, T M C number one six nine B, Kudachi taluk, Raybag, ಜಿಲ್ಲಾ ಬೆಳಗಾವಿ. ಸನ್ನದುದಾರರ ಹೆಸರು ಸುಧೀರ್ ಕುಮಾರ್ ಚಂದ್ರಶೇಖರ್ ಸಾಲಿಯಾನ್ ಅವರಿಗೆ ಸೇರಿದ ಸಿಎಲ್ ಟು ಲೈಸೆನ್ಸ್ ಹೊಂದಿದ ಸಾರಾಯಿ ಅಂಗಡಿಯವರು ಗಿರಾಕಿಗಳಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಯಾವ ಕಾರಣಕ್ಕಾಗಿ ತೆಗೆದುಕೊಳ್ತಿದ್ದೀರಿ ಎಂದು ಪ್ರಶ್ನಿಸಿದರೆ ಮದ್ಯದ ಕಂಪನಿಗಳು ಬೆಲೆ ಹೆಚ್ಚಿಗೆ ಮಾಡಿದ್ದಾರೆಂದು ಉದ್ದಟನ ಮುಂದುವರಿಸಿದ್ದು ಗಿರಾಕಿಗಳಿಗೆ ಮೋಸ ಮಾಡ್ತಿದ್ದಾರೆ. ಅಲ್ಲದೆ ಈ ವೈನ್ ಶಾಪ್ನವರು ಸಿಕ್ಕಾಪಟ್ಟೆ ಹಣ ಲೂಟಿ ಮಾಡ್ತಿದ್ದಾರೆ. ಹಾಗೂ ಲೂಟಿ ಮಾಡಿ ಗಳಿಸಿದ ಹಣಗಳಿಂದ ಸುಮಾರು ಒಬ್ಬರೇ ಮಾಲೀಕರು ಮೂರರಿಂದ ನಾಲ್ಕು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಸೇರಿದಂತೆ ವೈನ್ಸ್ ಶಾಪ್ಗಳನ್ನು ಬೇರೆ ತಾಲೂಕು ಪಟ್ಟಣಗಳಲ್ಲಿ ಹೊಂದಿರ್ತಾರೆ. ವ್ಯಾಪಾರ ವಹಿವಾಟುಗಳು ಕಾನೂನು ಬಾಹಿರವಾಗಿ ನಡೆಸ್ತಿದ್ದಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ ಕಂಪನಿ ಹೆಸರಿಗೆ ತಕ್ಕಂತೆ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. ರಾಜ್ಯಾದ್ಯಂತ ಇದೇ ರೀತಿ ದಿನನಿತ್ಯ ಲಕ್ಷಗಟ್ಟಲೆ ಗ್ರಾಹಕರಿಂದ ಒಂದು ಬಾಟಲ್ ಹಿಂದೆ ಒಂದರಂತೆ ಹಿಡಿದು ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣ ಪಡೆಯುತ್ತಿದ್ದು ಹಾಗೂ ಮೇಲ್ಪಟ್ಟ ಹಣ ವಸೂಲಿ ಮಾಡಿದ್ದಾರೆ. ಒಂದು ವೈನ್ಸ್ ಮಾಲೀಕನ ಹಾಗೂ ಬಾರ್ ಮಾಲೀಕನ ವರ್ಷದ ಆದಾಯ ಕೋಟಿ ಕೋಟಿ ಹಣ ಗಳಿಸಿ ಒಬ್ಬೊಬ್ಬರೇ ಮಾಲೀಕರು ಸುಮಾರು ಏನೂ ಇಲ್ಲ ಅಂದ್ರೆ ಐದರಿಂದ ಹತ್ತು ಹಾಗೂ ಬೇರೆ ಸಂಬಂಧಿಗಳ ಹೆಸರಿನ ಮೇಲೆ ಸಹ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಲ್ಲಿ C L two, C L four, C L five, C L seven, C L nine, C L eleven ಸೇರಿದಂತೆ ಇನ್ನಿತರ ಲೈಸೆನ್ಸ್ಗಳನ್ನು ಪಡೆದುಕೊಂಡು ಹೀಗೆ ಸಾರಾಯಿ ಕುಡಿಯುವ ಗ್ರಾಹಕರಿಂದ ಭಾರೀ ಹಣ ಲೂಟಿ ಮಾಡಲು ಮುಂದಾಗಿರ್ತಾರೆ. ಈ ಲೂಟಿಕೋರರ ಮೇಲೆ ಸೂಕ್ತವಾದ ಕ್ರಮವನ್ನು ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಯವರು ಯಾಕೆ ತೆಗೆದುಕೊಳ್ತಿಲ್ಲ? ಈ ದಂಧೆಗೆ ಕಡಿವಾಣ ಹಾಕಲು ಸಾಧ್ಯವೇ ಇಲ್ಲ ಅನ್ನಿಸ್ತದೆ. ಸ್ಪಷ್ಟವಾಗಿ ಕಾಣಲು ಕೂಡ ಸಿಗ್ತದೆ. ಅಲ್ಲದೆ ಇಂಥ ದಂಧೆಗಳಿಗೆ ಅಂಗಡಿ ಮಾಲೀಕರು, ಅಧಿಕಾರಿಗಳು ಸಂಪೂರ್ಣವಾಗಿ ಕೈ ಜೋಡಿಸಿರ್ತಾರೆ ಎಂದು ಗೊತ್ತಾಗಿರ್ತದೆ. ಏಕೆಂದರೆ ಇಂಥ ಸಾರಾಯಿ ಕಂಪನಿ ಅಂಗಡಿಗಳ ಮಾಲೀಕರ, ಅಧಿಕಾರಿಗಳ ಕಚೇರಿಗಳ, ಮನೆಗಳು, ಫಾರ್ಮ್ ಹೌಸ್ಗಳು ಸೇರಿದಂತೆ ಇನ್ನಿತರ ಇವರ ಆಸ್ತಿ ಪಾಸ್ತಿಗಳ ಮೇಲೆ Lokayukta, E D, income tax raid ಮಾಡಿದಾಗ ಬ್ಲ್ಯಾಕ್ ಮನಿ ಎಷ್ಟಿದೆ ಎಂದು ತಿಳಿದು ಬರಲಿದೆ.
ಪ್ರೀತಿ.
ಈ ಬೇರೆ
ಹಾಂ.
ಈ ಬೇಸಿಗೆರಮ್ಮ.
ಈ ಪೀಸ್ಗೆ ಅಲ್ಲ.
ಬಿ ಪಿ ಬಿ ಪಿ ಹಾಂ. ಏನು ರೇಟ್ ರೀ?
ನೂರ ಅರವತ್ತೈದು.
ನೂರ ಅರವತ್ತೈದು.
ಅರವತ್ತೈದು.
ನೂರ ಅರವತ್ತೈದು ರೂಪಾಯಿ. ಕೊಡ್ಯಾಕ ಹಾಂ ಐದು
ನೂರ ಅರವತ್ತೈದು ನೂರ ಅರವತ್ತು
ಕೊಡ್ಯಾಕ ಜಾಗ ಇಲ್ಲ,
ಕುಡಿಯೋಕ್ಕೆ
ಜಾಗ ಇಲ್ಲ.
ಸೈಡಲ್ಲಿ ಪಟ್ಟ ಕುಡಿದು ಹೋಗ್ಬೇಕು, ಇಲ್ಲಿ ಕುಡಿಯೋಕ್ಕಾಗಲ್ಲ.
ಕೇಕ್ ಅಂದ್ರೆ
ಕೆಬ್ಬು ರೂಪಾಯಿ. ಕುಡಿಯೋಕ್ಕೆ ಅಲ್ಲಿ ಓಣಿಯಲ್ಲಿ ಕುಡಿಬೇಕು, ಇಲ್ಲ
ಟುಬರ್ಗ್ ಟುಬರ್ಗ್ ರೀ ಸೇಮ್ ರೇಟ್ ರೀ.
ಒಂದೂರ ಐವತ್ತೆಂಟು ರೂಪಾಯಿ.
ಕಮ್ಮಿ ರೇಟ್ ಯಾವ್ದು ಐತ್ರಿ ಬೇರೆ?
ಅದೇ ಐದು ರೂಪಾಯಿ ಜಾಸ್ತಿ.
ಕಮ್ಮಿ ರೇಟ್ ಐತಲ್ಲ,
ಅರವತ್ತು, ಒಂದೂರ ಅರವತ್ತು
ಯಾವ್ದು ರೀ?
ಪವರ್ಫುಲ್ ಐತೆ.
ಅದೆಷ್ಟು ರೀ?
ಅರವತ್ತೈದು ಏನಪ್ಪ ಸರ್?
ನೂರ ನಲ್ವತ್ತು,
ಐದು ರೂಪಾಯಿ ಜಾಸ್ತಿ.
ಒಂದೂರ ನೂರ
ನೂರ ನಲ್ವತ್ತು.
ನೂರ ನಲ್ವತ್ತು ರೀ.
ಐವತ್ತೆಂಟು ತೊಂಬತ್ತೇಳು ಐತಿದೆ. ಒಂದೂರ ಅರವತ್ತು ಅರವತ್ತೈದು ಯಾಕೆ ಮಾಡತ್ತೆ?
ಯಾವುದಣ್ಣ? ಯಾವುದು?
ಅರವತ್ತೈದು ಯಾಕೆ ಮಾಡತ್ತೆ?
ಅದು ಮೊದಲಿಂದಣ್ಣ, ಈ ರೇಟ್ ಜಾಸ್ತಿ ಆಗಿದೆ ಅಲ್ಲ, ಅದು ಮೊದಲಿನ ಸ್ಟಾಕ್ ಅದು.
ಸ್ಟಾಕ್ ಮೊದಲಿಂದ ಅದೇ ತೊಗೋಬೇಕಲ್ಲ.
ಅದಲ್ಲ, ಹೆಂಗೆ ಆಗುತ್ತೆ?
ಅಲ್ಲ, ಎಮ್ ಆರ್ ಪಿ ಇದ್ದಂಗೆ ತೊಗೋಬೇಕಲ್ಲ.
ಇಲ್ಲ ರೀ, ಅದು ರೇಟ್ ಜಾಸ್ತಿ ಆಗಿದೆ.
ಪವರ್ಫುಲ್ ನೂರ ನಲ್ವತ್ತು ಅಂತ ರೀ ಬೇರೆ.
ನೂರ ಅರವತ್ತಲ್ಲ, ನೂರ ನಲ್ವತ್ತು.
ನೂರ ನಲ್ವತ್ತು ರೀ ಪವರ್ಫುಲ್.
ಹಾಂ ಹಾಂ,
ರಾಯಲ್ ಚಾಲೆಂಜ್ ರೀ?
ರಾಯಲ್ ನೂರ ನಲ್ವತ್ತಣ್ಣ.
ಅದು ನೂರ ನಲ್ವತ್ತು ರೀ. ಸೇಮ್ ಟು ಐತ್ರಲ್ಲ ಲೈಸೆನ್ಸ್ ಕಡಿಮೆ ಇಲ್ಲಿ ಹೋಲ್ಸೇಲ್ ಇಲ್ರಿ ಅದು?
ಹೋಲ್ಸೇಲಲ್ಲ, ಹೋಲ್ಸೇಲಲ್ಲಿ ಎಮ್ ಎಸ್ ಎಲ್ ಅಲ್ಲೇ ಇದೆ.
ಹಾಂ, ಎಲ್ಲಿ ಐತ್ರಿ?
ಇಲ್ಲೊಂದು ಸ್ವಲ್ಪ ಅಲ್ಲಿ ಸೇಮ್ ಐದು ರೂಪಾಯಿ ಹೆಚ್ಚು ಕಡಿಮೆ ಅಷ್ಟೇ.
ಹೌದು, ಎಮ್ ಎಸ್ ಎಲ್ ಎಲ್ಲಿ ಐತ್ರಿ?
ಶಿರ್ಗು ರೋಡ್ ಇಲ್ಲಿಂದ ಸ್ವಲ್ಪ ಎದುರು ಹೋದ್ರೆ ಅಲ್ಲೇ ಇದೆ.
ಅಲ್ಲೇ ಐತ್ರಿ.
ಮೇನ್ ರೋಡ್ ಸೀದಾ ಹೋಗ್ಬೇಕಾ?
ಹೌದಾ? ಅಲ್ಲಿ ಸಹ ಅಷ್ಟೇ, ನಮ್ಮ ರೇಟೇ ಬರೋದು. ಎಮ್ ಎಸ್ ಎಲ್ ಅಲ್ಲಿ ಕಡಿಮೆ ಕೊಡುದಿಲ್ಲ, ಐದು ರೂಪಾಯಿ ಹೆಚ್ಚು ಕಡಿಮೆ ಅಷ್ಟೇ.
ಹಾಂ,
ಇದು ಇದು ಇದ್ರಟ್ಟೆ ಕೊಡ್ತಾರಲ್ಲಿ.
ಅಲ್ಲಿ ನೂರ ಅರವತ್ತ ನೂರ ಅರವತ್ತು ಅಷ್ಟೇ, ಐದು ರೂಪಾಯಿ ಹೆಚ್ಚು ಕಡಿಮೆ.
ನಿಮ್ದು ಐದು ರೂಪಾಯಿ ಜಾಸ್ತಿ ಆಗುತ್ತೆ.
ಇಲ್ಲಿ ಕುಡಿಯೋಕೆ ಕೊಡ್ತಾರೆ, ಇವತ್ತು ಮಾತ್ರ ಇಲ್ಲ ಕುಡಿಯೋಕೆ, ಈಗ ಎಲೆಕ್ಷನ್ ಎಲ್ಲ ಬಂದಾಗಿದೆ. ಇಲ್ಲಿ ಕುಡಿಯೋಕೆ ಇಲ್ಲ ರೀ, ಹೆಂಗೆ ಕುಡಿಯೋಕೆ ಕೊಡೋದು?
ಇಲ್ಲಿ ಕುಡಿಯೋಕೆ ಜಾಗ ಇಲ್ರಿ?
ವೈನ್ ಶಾಪ್ ಅಲ್ಲ, ಸೈಡಲ್ಲಿ ಪಟ್ನ ಕುಡಿದು ಹೋಗ್ತಾರೆ.
ಇದಕ್ಕೆ ಜಾಗ ಇಲ್ಲ.
ಯಾರು ನಿಮ್ಮದು ಮಂಗಳೂರಾ?
ಹಾಂ, ಮಂಗಳೂರು
ಹಾಂ, ಭಾಷೆನೇ ಬರೋದು ಮಂಗಳೂರು ಸೈಡ್ ಬರುತ್ತೆ.
ಸರ್ ಒಂದು ಡಿಕ್ಕಿ ಕೊಡು. ಡಿಕೆ ನೈಂಟಿ ಇರೋದು ಕ್ವಾರ್ಟರ್.
ಏನು ಮಾಡೋದು?
ನಾಲ್ಕು ನೂರ
ಹಾಂ,
ನಾಲ್ಕು
ನಾಲ್ಕು ನಲವತ್ತು.
ಎರಡು ಮಾತಾಡಿ
ಅಲ್ಲ, ನಾವು ಮೀಡಿಯಾದವರು, ಪ್ರೆಸ್ನವರು, ಗೊತ್ತಾಯ್ತಲ್ಲ.
ಗೊತ್ತಾಯ್ತಾ ಹೇಳಿ.
ಅದೇ ಇವೆಲ್ಲ ರೇಟ್ ಜಾಸ್ತಿ ಮಾಡಬೇಡ್ರಿ. ಯಾಕಂದ್ರೆ ಜಾಗ
ಆಯ್ತು ಆಯ್ತು.
ಸಪ್ರೇಟ್
ಹಿಂದ್ಗಡೆ ಜಾಗ ಕೊಡ್ತಾರೆ.
ಇಲ್ಲ ಇಲ್ಲ ಸರ್, ಲಾಕ್ ಐತಿ.
ಹಿಂದ್ಗಡೆ ಗೊತ್ತಾಯ್ತು.